ಹೇಳ್ತಾ ಇದ್ರಿ, ವ್ರತಾಚರಣೆ ಮಾಡೋದಕ್ಕೆ ಇಂಥದ್ದೇ ಕೆಲವೊಂದಿಷ್ಟು ಆ, ನಿಯಮಗಳಿರ್ಬೇಕು ಅಂತ ಹೇಳಿ. ಸುರೇಶ್ ಗುರುಜಿ, ಆ ನಿಯಮಗಳ ಬಗ್ಗೆ ನಾವು ಮಾತನಾಡೋದಾದ್ರೆ, ಯಾಕಂದ್ರೆ ಪ್ರತಿಯೊಬ್ರು ಕೂಡ ವ್ರತಾಚರಣೆ ಅಂದ್ರೆ ಏನಂತ ಅನ್ಕೋತಾರೆ ಅಂತ ಹೇಳಿದ್ರೆ ಆ ಹನ್ನೊಂದು ದಿನಗಳ ಕಾಲ ಉಪವಾಸ ಇರೋದು ಅಂತ ಹೇಳಿ. ಬರೀ ಉಪವಾಸ ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ನಿಯಮಗಳನ್ನ ಕೂಡ ಅನುಸರಿಸಬೇಕಾಗತ್ತೆ. ನಾವು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿದ್ರೆ ನೀತಿ ನಿಯಮಗಳು ಕೂಡ ಇರುತ್ತೆ. ಆ ನಿಯಮಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಓಕೆ, ಈಗಾಗಲೇ ಗೊತ್ತಾಯಿತು ನಿತ್ಯ ನೈಮಿಕ ಕಾಮ್ಯ ಅಂತ. ನಿತ್ಯ ಅಂದರೆ ಅದು ರಾಮ ಭಕ್ತರಿಗಾಗತ್ತೆ, ಪರಿಹಾರ ಅನ್ನೋದಾದರೆ ಅದು ನಮ್ಮ ಜಾತಕ ಆಗುತ್ತೆ.
ಹ್ಮ್
ಇನ್ನು ಕಾಮ್ಯ ಅಂದರೆ ನಮಗಿಂತ ಕೆಲಸ ಆಗಲೇಬೇಕು ಅಂತ ವ್ರತ ಸಿದ್ಧಿಗಾಗ್ತದೆ. ಮೂರು. ಸೊ ಈ ರಾಮ ಅಥವಾ ಏನು ನಾವು ಉಪವಾಸ ಕೈಗೊಂಡಿದ್ದೀವೋ, ಉಪವಾಸ ಅಂತಕ್ಕಂಥದ್ದು ವ್ರತಗಳ ದಿನ ಬರುತ್ತೆ. ಅದೇ ಜ್ಯೋತಿಷದಲ್ಲಿ ಪೂರ್ಣ ಪ್ರಮಾಣದಲ್ಲಿ ದೇಹ ದಂಡನೆಗೆ ಹೇಳ್ತೀವಿ. ಜೊತೆಯಲ್ಲಿ ನಾವು ಚಂದ್ರಾಯನ ವ್ರತ ಅಂತ ಒಂದು ಉಪವಾಸಕ್ಕೆ ಒಂದು ವ್ರತ ಇದೆ, ಅದು ಚಾಂದ್ರಾಯನ ವ್ರತ ಅಂತ ಕರಿತೀವಿ. ಒಂದು ಪಕ್ಷ ಮಾಡ್ತಕ್ಕಂಥದ್ದು, ಹದಿನೈದು ದಿನ ಮಾಡ್ತಕ್ಕಂಥದ್ದು ಒಂದು ಪಕ್ಷ. ಇವತ್ತು ಪೌರ್ಣಮಿಯಿಂದ ಚಂದ್ರ ಹೇಗೆ ಕ್ಷೀಣಿಸ್ತಾ ಹೋಗ್ತಾನೋ ಹಾಗೆ ಒಂದೊಂದು ತುತ್ತ ಅನ್ನವನ್ನು ಕಡಿಮೆ ಮಾಡಿ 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 ಅಮಾವಾಸ್ಯೆ ದಿನ ಪೂರ್ಣ ಪ್ರಮಾಣದಲ್ಲಿ ಉಪವಾಸ ಇರಬೇಕು ಅನ್ನೋದು ಒಂದು ಸಿದ್ಧಾಂತ. ಆದರೆ ಈ ಹಬ್ಬ ಹರಿದಿನಗಳಲ್ಲಿ ವಿಶೇಷ ದಿನಗಳಲ್ಲಿ ಮಾಡ್ತಕ್ಕಂಥದ್ದು ನಮ್ಮ ಮೋಕ್ಷ ಸಾಧನೆಗೋಸ್ಕರ, ನಮ್ಮ ಚಿಂತಿತ ಕರ್ಮಗಳಿಗೋಸ್ಕರ. ಆದರೆ ಉಪವಾಸ ಮಾಡುವಾಗ ಜಾಗರಣೆ ಕೂಡ ಮಾಡಬೇಕು ಅಂತ ಹೇಳ್ತೀವಿ. ಉಪವಾಸವನ್ನು ಮಾಡುವಾಗ ಜಾಗರಣೆಯನ್ನು ಮಾಡಬೇಕು. ಉಪವಾಸ ಮಾಡಲಿಕ್ಕೆ ಚತುರ್ವೇದಿಗಳು ಹೇಳ್ತಾರೆ, ನೀನೇನಾದರೂ ಉಪವಾಸ ಮಾಡಿ ಭಗವಂತನಿಗೆ ಪ್ರೀತಿ ಆಗೋಂಗಿದ್ದಿದ್ರೆ ದೇವರು ನಿನಗೆ ಹೊಟ್ಟೆನೇ ಕೊಡ್ತಾ ಇರಲಿಲ್ಲ ಅಂತ. ನಿನಗೆ ಹೊಟ್ಟೆ ಯಾಕೆ ಕೊಡಬೇಕಾಗಿದ್ದು ಭಗವಂತ? ಉಪವಾಸ ಮಾಡಿದ್ರೆ ಭಗವಂತನಿಗೆ ಪ್ರೀತಿ ಆಗಲ್ಲ.
ಹ್ಮ್ ಹ್ಮ್
ನಿಯಮಬದ್ಧವಾಗಿ ಹಿರಿಯರ ಸಲಹೆ ಮೇಲೆ ನಾವು ಅದನ್ನು ಉಪವಾಸ ಮಾಡಬೇಕೇ ವಿನಃ ನಾವು ಕಂಡು ಕಂಡಾಗ ಉಪವಾಸ ಮಾಡಲಿ ಅದು ಮಾಡೋದು ಅದು ತಪ್ಪು ಅಂತ ಈ ಮೂಲಕ ಒಂದು ಹೇಳ್ತೀವಿ.
ಖಂಡಿತ.
ಸೊ ಎರಡನೇದಾಗಿ ಉಪವಾಸವನ್ನು ಬಿಟ್ಟ ನಂತರ, ಈಗ ನಿಮಗೆ ವೈದ್ಯರು ಅದನ್ನು ತುಂಬ ಹೆಚ್ಚಾಗಿ ಹೇಳ್ತಾರೆ ಅಂತ ಕಾಣುತ್ತೆ.
ಹ್ಮ್
ಈಗ ಉಪವಾಸ ಬಿಟ್ಟಾಗ ಶುಂಠಿ ವಡೆಯನ್ನು ರಾಮನವಮಿಯಲ್ಲಿ ನಾವು ಕೊಡ್ತೀವಿ. ಶುಂಠಿ ವಡೆ ಮತ್ತು ನಾವು ಬೆಲ್ಲ ಮತ್ತು ಸಕ್ಕರೆಯನ್ನು ನಾವು ಹೆಚ್ಚಾಗಿ ಕೊಡ್ತೀವಿ. ಅದ್ರ ಬಗ್ಗೆ ನಾವು ವೈದ್ಯರು ನಿಮ್ಗೆ ಹೇಳ್ಕೊಡ್ತಾರೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ಉಪವಾಸ ಮಾಡುವಾಗ ಯಾವ ವಯಸ್ಸು ಎಷ್ಟು ಉಪವಾಸ ಮಾಡಬೇಕು, ನಾ ಹೇಳದೆ ಮೂರು ಗಳಿಗೆಗಳ ಕಾಲ ಉಪವಾಸ ಮಾಡಿದ್ರೆ ಸಾಕು ಅಂತ ಹೇಳ್ತೀನಿ. ಆ ಮೂರು ಗಳಿಗೆ ಒಂದು ಗಂಟೆಗಳ ಕಾಲ ಹೋಗ್ತದೆ. ನೀವು ಮನಸ್ಸಿನಲ್ಲಿ ಸಂಕಲ್ಪ ಇಲ್ಲದೆ ನೀವು ಯಾವ ಉಪವಾಸ ಮಾಡಿದ್ರು ಕೂಡ ಏನು ಪ್ರಯೋಜನ ಇರಲ್ಲ.
ಹ್ಮ್ ಖಂಡಿತ ಖಂಡಿತ
ಮನಸ್ಸಿನಲ್ಲಿ ಸಂಕಲ್ಪ ಇರಬೇಕು. ಸಂಕಲ್ಪಕ್ಕೋಸ್ಕರ ಈ ಉಪವಾಸ ಮಾಡ್ತಕ್ಕಂಥದ್ದು ವ್ರತ ನಿಯಮ ಅಂತ ಕೂಡ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತೀನಿ.
ಖಂಡಿತವಾಗ್ಲೂ ಕೂಡ.